ಉಪೇಂದ್ರ ಅವ್ರ ಮೂವಿ ನೋಡಿದಿರಲ್ವಾ, ಆ ತರ ಟ್ವಿಸ್ಟ್ ಮೇಲೆ ಟ್ವಿಸ್ಟ್.
ದೇವರಾಜ್ ಅಂದ್ರೆ ಗೊತ್ತಾ ನಿಮ್ಗೆ, ಡೈನಾಮಿಕ್ ಅವ್ರ ಆಕ್ಟಿಂಗ್ ಬಗ್ಗೆ ಕೇಳ್ಬೇಕೆ. ಬಟ್ ಕತೆ ಒಂದ್ ಸ್ವಲ್ಪ ಎಲ್ಲ ಬೋರ್ ಹೊಡಿತದೆ, ಬಟ್ ಸೀಕ್ವೆನ್ಸ್ ತ್ರೀ ಅಲ್ಲಿ ನೋಡ್ಬೋದು.
ಮೂವಿ ಚೆನ್ನಾಗಿರಲ್ಲ ಅನ್ಕೊಂಡೆ ಬಂದ್ವಿ, ಬಟ್ ಟ್ವಿಸ್ಟ್ ಮೇಲೆ ಟ್ವಿಸ್ಟ್, ಟ್ವಿಸ್ಟ್ ಮೇಲೆ ಟ್ವಿಸ್ಟ್ ಬಂದು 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 ನಮ್ಗೆ ಒಂಥರ ಇನ್ನೊಂದ್ಸಲಿ ನೋಡ್ಬೇಕು ಅನ್ನಿಸ್ಬಿಟ್ಟೈತೆ ಸರ್. ಕನ್ನಡ ನಮ್ ಡಿ ಬಾಸ್ ಅವ್ರು ಹೇಳಿದ್ರು ಕನ್ನಡ ಚಿತ್ರನ ಬೆಳೆಸ್ಬೇಕು ಅನ್ನೋದಕ್ಕೆ, ಅದಕ್ಕೋಸ್ಕರ ನಾವೆಲ್ಲ ಸೇರ್ಕೊಂಡು ಎಲ್ಲಾರ್ದು ಮಾಡೋಣ ಸರ್. ಪ್ರಜ್ವಲ್ ಅವ್ರದ್ದು ಅಂತಲ್ಲ, ಎಲ್ಲಾರ ಫಿಲಮು ಬಂದು ನೋಡ್ತೀವಿ.
ಎಲ್ಲ ಚೆನ್ನಾಗಿದೆ ಮೂವಿ ಮಾತ್ರ, ಅದ್ದೂರಿಯಾಗಿದೆ, ಎಲ್ಲ ಬಂದು ನೋಡ್ಬೋದು, ಚೆನ್ನಾಗಿದೆ.
ಪ್ರಜ್ವಲ್ ಅವ್ರ ಆಕ್ಟಿಂಗ್ ಬಗ್ಗೆ ಮಾತಾಡಂಗೇ ಇಲ್ಲ ಸರ್, ಯಾಕಂದ್ರೆ ಅವ್ರು ಅವಾಗಿಂದ ಮಾಡ್ಕೊ ಬಂದಿರೋರಲ್ವ, ಅವ್ರ ಬಗ್ಗೆ ನೆಕ್ಸ್ಟ್ ಮಾತಾಡಂಗಿಲ್ಲ. ಬಟ್ ಮೂವಿ ಮಾತ್ರ ಸೂಪರ್ ಆಗಿದೆ, ಟ್ವಿಸ್ಟ್ ಮೇಲೆ ಟ್ವಿಸ್ಟು. ಬಟ್ ಲಾಸ್ಟಲ್ಲಿ ಏನು ಕ್ಲೈಮ್ಯಾಕ್ಸ್ ಅನ್ನೋದನ್ನ ನಾವು ನೋಡಿದ್ವಿ, ಇನ್ನೊಂದ್ಸಲಿ ಬಂದು ನೋಡಬೇಕು. ಮೂವಿ ಮಾತ್ರ ಸೂಪರ್ ಆಗಿದೆ, ಟ್ವಿಸ್ಟ್ ಮೇಲೆ ಟ್ವಿಸ್ಟು. ಬಟ್ ಲಾಸ್ಟಲ್ಲಿ ಏನು ಕ್ಲೈಮ್ಯಾಕ್ಸ್ ಅನ್ನೋದನ್ನ ನಾವು ನೋಡಿದ್ವಿ, ಇನ್ನೊಂದ್ಸಲಿ ಬಂದು ನೋಡಬೇಕು. ಇಲ್ಲಿಗೆ ನಾವು ಬಂದಿರೋದೇನಕ್ಕೆ ಅಂದರೆ, ನಮ್ಮ ಮೈಸೂರು ಪ್ರದೀಪ್, ಕಾರ್ ಗ್ಯಾಲಕ್ಸಿ ಪ್ರದೀಪ್ ಮತ್ತು ನವೀನ್ ಜೀವ್ ಅವರ ಒಂದು ಇದರಿಂದ ಬಂದ್ವಿ. ಮೂವಿ ಚೆನ್ನಾಗಿರಲ್ಲ ಅನ್ಕೊಂಡೆ ಬಂದ್ವಿ, ಬಟ್ ಟ್ವಿಸ್ಟ್ ಮೇಲೆ ಟ್ವಿಸ್ಟು, ಟ್ವಿಸ್ಟ್ ಮೇಲೆ ಟ್ವಿಸ್ಟು ಬಂದು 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 ನಮಗೆ ಒಂಥರ ಇನ್ನೊಂದ್ಸಲಿ ನೋಡಬೇಕು ಅನ್ನಿಸ್ಬಿಟ್ಟೈತೆ ಸರ್. ಮೂವಿ ಮಾತ್ರ ಸೂಪರ್ ಆಗೈತೆ ಸರ್. ನಮ್ಮ ಹುಡುಗರು ಇವರು ಸರ್, ಆರ್ ಆರ್ ಮೂವಿ ಅಂತ ನೀವು ಹೇಳೋದಲ್ಲ, ಅಲ್ಲಿ ಹೋಗಿ ನೋಡಬೇಕು ಸರ್, ಅದ್ರ ಮಜಾನ ಅರ್ಥ ಆಯ್ತೈತಾ ನಿಮ್ಗೆ ಹೇಳ್ತಾ ಇರೋದು? ಪ್ರಜ್ವಲ್ ಅವ್ರ ಆ್ಯಕ್ಟಿಂಗ್ ಬಗ್ಗೆ ಮಾತಾಡಂಗೇ ಇಲ್ಲ ಸರ್, ಯಾಕಂದ್ರೆ ಅವ್ರು ಅವಾಗಿಂದ ಮಾಡ್ಕೊ ಬಂದಿರೋರಲ್ವ, ಅವ್ರ ಬಗ್ಗೆ ನೆಕ್ಸ್ಟು ಮಾತಾಡಂಗಿಲ್ಲ. ಬಟ್ ಏನು ಅಂದರೆ ಈ ಒಂಥರ ಅನ್ಕೊಂಡಿದ್ದಂಗೆ ಇಲ್ಲ, ಒಂದು ಲೆಕ್ಕಾಚಾರಕ್ಕೆ ಐತೆ ಸರ್, ನೋಡ್ಬೋದು ಸರ್ ಫಿಲಮ್. ಇದು ಭಾಗ ಟೂ. ಅದನ್ನೇ ನಾನು ಹೇಳ್ತಾ ಇರೋದು, ಟ್ವಿಸ್ಟ್ ಮೇಲೆ ಟ್ವಿಸ್ಟು ಅಂತ ಎರಡು ಸಲ ಹೇಳಿದ್ದೀನಿ ಅಂದ್ರೆ ಅರ್ಥ ಮಾಡ್ಕೊಳ್ಳಿ. ಇನ್ನೊಂದು ಟ್ವಿಸ್ಟ್ ಐತೆ, ಇನ್ನೊಂದು ಟ್ವಿಸ್ಟ್ ಐತೆ ಅಂತ ಒಂದ್ಸಲಿ ನೋಡ್ರೆ ಅರ್ಥ ಆಗಲ್ಲ. ಇದು ಹೆಂಗೆ ಗೊತ್ತಾ, ಉಪೇಂದ್ರ ಅವ್ರ ಮೂವಿ ನೋಡಿದಿರಲ್ವ, ಆ ಥರ ಟ್ವಿಸ್ಟ್ ಮೇಲೆ ಟ್ವಿಸ್ಟು ನೋಡಿ ಒಂದ್ಸಲಿ. ನೀವು ಮೈಕ್ ಹಿಡ್ಕೊಂಡ್ರೆ ನಿಮ್ಗೆ ಗೊತ್ತಾಗಲ್ಲ ಸರ್, ಒಳಗೋಗಿ ನೋಡಬೇಕು ಸರ್. ಚೆನ್ನಾಗಿದೆ ಸರ್, ಏನು ತೊಂದರೆ ಇಲ್ಲ, ಬಂದು ನೋಡ್ಬೋದು ಸರ್. ಇಲ್ಲೇ ಅವರೆಲ್ಲ ಕೇಳಿ ಸರ್.
ಚೆನ್ನಾಗಿ ಮಾಡಿದ್ದಾರೆ ಪ್ರಜ್ವಲ್ ಅವರು, ಚೆನ್ನಾಗಿದೆ ಅಣ್ಣ ಮೂವಿ, ಎಲ್ಲ ಬಂದು ನೋಡ್ಬೋದು, ಎಲ್ಲ ಬಂದು ನೋಡ್ಬೋದು ಅಣ್ಣ, ಫ್ಯಾಮಿಲಿ ಎಲ್ಲ ಬಂದು ನೋಡ್ಬೋದು. ಟ್ವಿಸ್ಟ್ ಮೇಲೆ ಚೆನ್ನಾಗಿದೆ ಮೂವಿ, ಚೆನ್ನಾಗಿದೆ. ಆಕ್ಟಿಂಗ್ ಎಲ್ಲ ಚೆನ್ನಾಗಿದೆ ಅಣ್ಣ, ಸೂಪರ್ ಆಗಿದೆ, ಚೆನ್ನಾಗಿದೆ, ಎಲ್ಲ ಇದೆ ಅಣ್ಣ, ಚೆನ್ನಾಗಿದೆ, ಎಲ್ಲ ಚೆನ್ನಾಗಿದೆ. ಮೂವಿ ಮಾತ್ರ ಅದ್ದೂರಿಯಾಗಿದೆ, ಎಲ್ಲ ಬಂದು ನೋಡ್ಬೋದು, ಚೆನ್ನಾಗಿದೆ.
ಅಲ್ವಾ ಮೂವಿ ನೋಡ್ಬೋದು ಸರ್, ಟ್ವಿಸ್ಟ್ ಐತೆ, ಚೆನ್ನಾಗೈತೆ ಸರ್ ಮೂವಿ. ದೇವರಾಜ್ ಅಂದ್ರೆ ಗೊತ್ತಾ ನಿಮ್ಗೆ, ಡೈನಾಮಿಕ್ ಅವ್ರ ಆಕ್ಟಿಂಗ್ ಬಗ್ಗೆ ಕೇಳಬೇಕೆ. ಬಟ್ ಕತೆ ಒಂದು ಸ್ವಲ್ಪ ಎಲ್ಲ ಬೋರ್ ಹೊಡಿತದೆ, ಬಟ್ ಸೀಕ್ವೆನ್ಸ್ ತ್ರೀ ಅಲ್ಲಿ ನೋಡ್ಬೋದು, ಪಾರ್ಟ್ ತ್ರೀ.
ಏನು ಅಂದ್ರೆ ಸರ್, ಒಂದೇನು ಗೊತ್ತಾ, ಕನ್ನಡ ನಮ್ಮ ಡಿ ಬಾಸ್ ಅವ್ರು ಹೇಳಿದ್ರು ಕನ್ನಡ ಚಿತ್ರನ ಬೆಳೆಸ್ಬೇಕು ಅನ್ನೋದಕ್ಕೆ, ಅದಕ್ಕೋಸ್ಕರ ನಾವೆಲ್ಲ ಸೇರ್ಕೊಂಡು ಎಲ್ಲಾರ್ದು ಮಾಡೋಣ ಸರ್. ಪ್ರಜ್ವಲ್ ಅವ್ರದ್ದು ಅಂತಲ್ಲ, ಎಲ್ಲಾರ ಫಿಲಮು ಬಂದು ನೋಡ್ತೀವಿ. ಬಟ್ ಈ ಫಿಲಮ್ ಸರ್ ಹೇಳ್ತಾ ಇಲ್ವಾ, ಟ್ವಿಸ್ಟ್ ಮೇಲೆ ಟ್ವಿಸ್ಟ್ ಇದೆ, ಬಟ್ ಆದರೆ ನೀವು ನೋಡಿ, ನಾವು ಹೇಳಿದ್ರೆ ನಿಮ್ಗೆ ಅರ್ಥ ಆಗಲ್ಲ, ಫಿಲಮ್ ನೋಡಿ ಸರ್. ಇದು ಸೆಕೆಂಡ್ ಹಾಫ್ ಬಂದಾಗೆ ಇದು ಬಂದು ನೋಡಿ ಸರ್, ಬಂದು ನೋಡಿ ಸರ್.
ಕನ್ನಡ ಫಿಲಮ್ ಬೆಳೆಸಿ ಸರ್.
ಬೆಳೆಸಿ ಸರ್, ಕನ್ನಡ ಫಿಲಮ್ ಬೆಳೆಸಿ ಸರ್. ಅವ್ರದ್ದು ಅಂತಲ್ಲ, ಎಲ್ಲಾರ ಫಿಲಮು ಬಂದು ನೋಡ್ತೀವಿ. ಬಟ್ ಈ ಫಿಲಮ್ ಸರ್ ಹೇಳ್ತಾ ಇಲ್ವಾ, ಟ್ವಿಸ್ಟ್ ಮೇಲೆ ಟ್ವಿಸ್ಟ್ ಇದೆ, ಬಟ್ ಆದರೆ ನೀವು ನೋಡಿ, ನಾವು ಹೇಳಿದ್ರೆ ನಿಮ್ಗೆ ಅರ್ಥ ಆಗಲ್ಲ, ಫಿಲಮ್ ನೋಡಿ ಸರ್. ಇದು ಸೆಕೆಂಡ್ ಹಾಫ್ ಬಂದಾಗೆ ಇದು ಬಂದು ನೋಡಿ ಸರ್, ಬಂದು ನೋಡಿ ಸರ್.
ಕನ್ನಡ ಫಿಲಮ್ ಬೆಳೆಸಿ ಸರ್. Thank you sir.
Kannada film ಬೆಳೆಸಿ.